ವರ್ಷನೂ ಹೊನ್ನಾವರದಲ್ಲಿ ತೊಟ್ಲಿಗೂ ಕೂಡ ಹಿಡಿತದೆ ಅಂತ ಅನ್ನಿಸ್ತು. ನೀನ್ ವರ್ಷ ಪೂರ್ತಿ ನನ್ಗೆ ಶಾಪಿಂಗ್ ಕೆಲ್ಸನ ಕಲ್ತ್ಕೊ. ಹಲೋ ಸ್ನೇಹಿತರೆ, welcome back to my channel. Good morning ಸ್ನೇಹಿತರೆ, ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ಕ್ಯಾಲೆಂಡರ್ ಪ್ರಕಾರ ಇವತ್ತು ನಮ್ಗೆ ಹೊಸ ವರ್ಷ. ತುಂಬಾ ಜನ ಯುಗಾದಿ ಹಬ್ಬಕ್ಕೆ ಹೊಸ ವರ್ಷ ಅಂತ ಕನ್ಸಿಡರ್ ಮಾಡ್ತಾರೆ. ನಾವು 2 ದಿನನೂ ಕೂಡ ಆಚರಣೆ ಮಾಡ್ತೀವಿ. ಸಿಂಪಲ್ ಆಗಾದ್ರೂನು ಸರಿ 2 ದಿನ ಆಚರಣೆ ಮಾಡ್ತೀವಿ. ಇಸ್ವಿ ಚೇಂಜ್ ಆಯ್ತು, ಜೀವನ ಅಲ್ಲ ಅಲ್ವಾ? ಮನುಷ್ಯ ಅಂದ್ಮೇಲೆ ಕಷ್ಟ ಸುಖ ಎರಡೂ ಕೂಡ ಇರ್ತದೆ. ಈ ವರ್ಷ ಎಲ್ಲರ ಬಾಳಲ್ಲೂ ಜಾಸ್ತಿ ಸುಖನೇ ತುಂಬಿರ್ಲಿ, ಸಿಹಿನೇ ಜಾಸ್ತಿ ಇರ್ಲಿ. ದೇವ್ರ ಪೂಜೆ ಮುಗಿಸಿ ನಾನು ತಿಂಡಿಗ್ ಬಂದೆ, ಶ್ಲೋಕ ಎಲ್ಲ ಓದ್ಬಿಟ್ಟು. ಇವತ್ತು ತಿಂಡಿ ಬಂದು ಸೆಟ್ ದೋಸೆ ಆಗಿತ್ತು. ಮೊದ್ಲಿಗೆ ಬಂದಿದ್ದೆ ನಾನು ಕಿಚನ್ಗೆ, ಚಟ್ನಿನ ರುಬ್ಕೊಂಡೆ. ಇವಾಗ ದೋಸೆ ಹಾಕೊಳ್ತಾ ಇದ್ದೀನಿ. ಮೊದ್ಲಿಗೆ ನಾನ್ ತಿಂಡಿ ತಿನ್ಕೊಳ್ತೀನಿ. ನಮ್ಮನೆಯವರು ಸ್ನಾನಕ್ ಹೋಗಿದ್ರು, ಹಾಗಾಗಿ ನನ್ಗೆ ಬೆಳಿಗ್ಗೆ ಸ್ವಲ್ಪ ಹಶ್ವೆ ಆಗ್ತಾ ಇರ್ತದೆ. ನಾನು ಬಿಸಿ ಬಿಸಿ ದೋಸೆ ಹಾಕೊಂಡು ದೋಸೆ ಕೂಡ ತಿಂತ ಹಾಗೆ ದೋಸೆ ಹಾಕ್ತಾ ಇದ್ದೀನಿ ದೋಸೆ ತವಾಗೆ. ತುಂಬಾ ಚೆನ್ನಾಗಿ ಬರ್ತದೆ ಸೆಟ್ ದೋಸೆ, ನಮ್ಮನೆಯವರಿಗೆ ತುಂಬಾ ಲೈಕ್ ಆಗ್ತದೆ. ಇತ್ತೀಚೆಗೆ ಎಲ್ಲಾದ್ರೂ ಅಪರೂಪಕ್ಕೆ 15 ದಿನಕ್ಕೊಮ್ಮೆ ಈ ತರ ಸೆಟ್ ದೋಸೆನ ಮಾಡ್ತಾ ಇದ್ದೀನಿ. ತುಂಬಾ ಚೆನ್ನಾಗಿ ಉಬ್ಕೊಂಡ್ ಬರ್ತಾ ಇತ್ತು. ನಾನು ಟರ್ನ್ ಮಾಡಿ ಕೂಡ ಬೇಯಿಸ್ತಾ ಇದ್ದೀನಿ. ಕೆಲವರು ಟರ್ನ್ ಮಾಡಿ ಬೇಯಿಸೋದಿಲ್ಲ, ನನ್ಗೆ ಟರ್ನ್ ಮಾಡಿ ಬೇಯಿಸಿದ್ರೆ ಮಾತ್ರ ದೋಸೆ ಇಷ್ಟ ಆಗುವಂತದ್ದು. ನಾನು ದೋಸೆ ಹಿಟ್ಟು ಹಾಕಿದ ನಂತರ ಸ್ವಲ್ಪ ಸ್ಪ್ರೆಡ್ ಮಾಡ್ತೀನಿ, ಹಾಗೆ ಸ್ವಲ್ಪ ಎಣ್ಣೆ ಹಾಕ್ತೀನಿ. ನೀಟಾಗಿ ಎರಡು ಕಡೆನು ದೋಸೆನ ಬೇಯಿಸ್ಕೊಂಡ್ರೆ ಆಯ್ತು, ಇಷ್ಟೇನೆ. ತಿಂಡಿ ಎಲ್ಲ ಮುಗಿಸಿ ಒಂದ್ ರೌಂಡ್ ಕೆಲ್ಸ ಮುಗಿಸ್ಕೊಂಡೆ. ನನ್ಗೆ ಅಷ್ಟ್ರಲ್ಲಿ ಒಂದು ಫೋನ್ ಕಾಲ್ ಇತ್ತು. ಫೋನಲ್ಲಿ ಮಾತಾಡ್ತಾ ಮಾತಾಡ್ತಾ ನಾನು ಪಾಯಸನ ರೆಡಿ ಮಾಡ್ತಾ ಇದ್ದೆ. ಹೆಸರು ಬೇಳೆ ಪಾಯಸ ಮಾಡ್ಕೊಳ್ತಾ ಇದ್ದೀನಿ. ದೇವರಿಗೆ ನೈವೇದ್ಯ ಮಾಡ್ಬೇಕು, ಏನಾದ್ರೂ ಸ್ವೀಟ್ ಮಾಡ್ಬಿಟ್ಟು ಅಂತ ಹೇಳ್ಬಿಟ್ಟು. ಮೊದ್ಲಿಗೆ ನಾನು ಹೆಸರು ಬೇಳೆನ ತೊಳೆದು ತುಪ್ಪದಲ್ಲಿ ಫ್ರೈ ಮಾಡ್ಕೊಂಡಿದ್ದೆ. ಆಮೇಲೆ ನೀರ್ ಹಾಕ್ಬಿಟ್ಟು ಬೇಯಿಸ್ದೆ. ನಂತರ ಸ್ವಲ್ಪ ತೆಂಗಿನಕಾಯಿಗೆ ಏಲಕ್ಕಿ ಹಾಕ್ಬಿಟ್ಟು ರುಬ್ಬಿಟ್ಟು ಸೇರ್ಸಿದ್ದೆ. ಹೆಸರು ಬೇಳೆ ಚೆನ್ನಾಗಿ ಬೆಂದಿದ್ ನಂತರ ಹಾಗೆ ಬೆಲ್ಲ ಹಾಕಿದ್ದೆ. ಗೋಡಂಬಿನ ತುಪ್ಪದಲ್ಲಿ ಫ್ರೈ ಮಾಡ್ಬಿಟ್ಟು ಹಾಕಿದ್ದೆ. ಕೊನೆಯಲ್ಲಿ ಸ್ವಲ್ಪ ತುಪ್ಪ ಕೂಡ ಹಾಕಿದ್ದೀನಿ. ಇಷ್ಟೇನೆ.
Welcome back ಸ್ನೇಹಿತರೆ. ಜಾನ್ವರಿ 1, 2025, ಬುಧವಾರ ಇವತ್ತು. ನಿಮ್ಮೆಲ್ಲರಿಗೂ ಹೊಸ ವರ್ಷದ ಹಾರ್ದಿಕ ಶುಭಾಶಯಗಳು. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದು ಮಾಡಲಿ. ನೀವೇನೇನು ಅನ್ಕೊಂಡಿದ್ದೀರೋ ಈ ವರ್ಷ, ನಿಮ್ಮ ಮನಸ್ಸಲ್ಲಿರುವಂತಹ ಆಸೆ ಆಕಾಂಕ್ಷೆಗಳೆಲ್ಲ ಭಗವಂತ ಈಡೇರಿಸ್ಲಿ. ದೇವ್ರು ಒಳ್ಳೇದು ಮಾಡಲಿ ಸ್ನೇಹಿತರೆ ಪ್ರತಿಯೊಬ್ಬರಿಗೂ. ನಾನು ದೇವಸ್ಥಾನಕ್ಕೆ ಹೊರಟಿದ್ದೀನಿ. ಮನೆ ಕೆಲಸ ಎಲ್ಲ ಮುಗ್ದಿದೆ. ವೆಂಕಟರಮಣ ದೇವಸ್ಥಾನಕ್ಕೆ ಹೋಗಿ ಬರುವ ಅಂತ, ಮನೆ ದೇವರು ಕೂಡ ಹೌದು. ದೇವಸ್ಥಾನಕ್ಕೆ ಹೋಗಿ ಬೇಗನೆ ಬರ್ತೀನಿ. ನಮ್ಮ ಮನೆಯವರಿಗೆ ಸಮಯ ಇಲ್ವಂತೆ, 10 ನಿಮಿಷದಲ್ಲಿ ಕರ್ಕೊಂಡು ಹೋಗ್ಬಿಟ್ಟು ಕರ್ಕೊಂಡು ಬಂದು ಬಿಡ್ತಾರಂತೆ.
ಮನೆಗೆ ಎಲ್ಲ ಹಾಕ್ಬಿಟ್ಟು ನಾನು ಹೊರಟೆ ದೇವಸ್ಥಾನಕ್ಕೆ. ನಮ್ಮ ಮನೆಯಿಂದ ನಡ್ಕೊಂಡ್ ಬರ್ತೀನಿ ಅಂತಂದ್ರೆ ಒಂದ್ 10-15 ನಿಮಿಷ ಬೇಕಾಗಬಹುದು ವೆಂಕಟರಮಣ ದೇವಸ್ಥಾನಕ್ಕೆ. ಪ್ರತಿ ವರ್ಷನೂ ಹೊನ್ನಾವರದಲ್ಲಿ ಜಾತ್ರೆ ನಡೀತದಲ್ವಾ, ಇಲ್ಲೇನೆ ವೆಂಕಟರಮಣ ದೇವಸ್ಥಾನದ ಎದುರುಗಡೆನೆ. ರಾಮನನ್ನ ಇಲ್ಲಿ ತೊಟ್ಲಿಗೂ ಕೂಡ ಹಾಕ್ತಾರೆ, ಹಾಗೆ ರಾಮ ಮಂದಿರದಲ್ಲೂ ಕೂಡ ಹಾಕ್ತಾರೆ ರಾಮನನ್ನ ತೊಟ್ಲಿಗೆ. ಪೂಜೆಗೆ ದೇವರಿಗೆ ಅಲಂಕಾರ ಮಾಡ್ತಾ ಇದ್ರು ಭಟ್ರು. ನಿಮ್ಗೂ ಕೂಡ ದೇವರ ದರ್ಶನ ಮಾಡ್ಸಿದೀನಿ. ದೇವ್ರು ನಿಮ್ಮೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ನಾನು ದೇವರಿಗೆ ಕೈ ಮುಗ್ದು ಹಾಗೆ ಪ್ರದಕ್ಷಿಣೆ ಹಾಕುವ ಅಂತ ಹೋಗ್ತಾ ಇದ್ದೀನಿ. ನಮ್ಮನೆಯವರು ವೆಂಕಟರಮಣ ದೇವಸ್ಥಾನಕ್ಕೆ ಬರ್ತಾ ಇರ್ತಾರೆ. ಶಾಪಿಗೆ ಹೋಗುವಾಗ ಕೆಲವೊಂದಿನ ಇಲ್ಲಿ ಬಂದು ದೇವರಿಗೆ ಕೈ ಮುಗ್ಬಿಟ್ಟು ಹೋಗ್ತಾರೆ. ನಾನ್ ಬರ್ತೇನೆ, ತುಂಬಾ ವರ್ಷಗಳೇ ಆಗಿತ್ತು. ದೇವಸ್ಥಾನಕ್ಕೆ ಹೋದಾಗೆಲ್ಲ ಏನೋ ಒಂಥರ ಪಾಸಿಟಿವ್ ವೈಬ್ಸ್ ಅಲ್ವಾ, ಏನೋ ಒಂಥರ ಖುಷಿ, ಪ್ರಶಾಂತವಾದ ವಾತಾವರಣ. ನಾವು ದೇವರಿಗೆ ಕೈ ಮುಗ್ದ್ಬಿಟ್ಟು ಹಾಗೆ ಅಲ್ಲೇ ಸ್ವಲ್ಪ ಹೊತ್ತು ಕೂತಿದ್ವಿ. 5 ಪ್ರದಕ್ಷಿಣೆ ಎಲ್ಲ ಹಾಕ್ಬಿಟ್ಟು ಪೂಜೆಗೆ ರೆಡಿ ಮಾಡ್ತಾ ಇದ್ರು. ಇನ್ನ ತುಂಬಾ ಸಮಯ ಹಿಡಿತದೆ ಅಂತ ಅನ್ನಿಸ್ತು ಪೂಜೆಗೆ, ಹಾಗಾಗಿ ನಾವು ಪೂಜೆಗೆ ನಿಂತಿಲ್ಲ. ನಾನು ನಮ್ಮನೆಯವ್ರ ಹತ್ರ ಹೇಳ್ತಾ ಇದ್ದೆ, ನಂದೊಂದು ಫೋಟೋ ತೆಗೀರಿ ಅಂತ <laughs> ಹೇಳ್ತಾ ಇದ್ದೆ. ಈ ಡ್ರೆಸ್ ಅನ್ನ ನಾನು ಲಾಸ್ಟ್ ಟೈಮ್ ಅವತಾರ ಸಿಲ್ಕ್ಸ್ ಅಲ್ಲಿ ಖರೀದಿ ಮಾಡಿದ್ದೆ. ಅದಾಗಿದ ನಂತರ ಈ ಡ್ರೆಸ್ ಅನ್ನ ನಾನು ಹಾಕೇ ಇರ್ಲಿಲ್ಲ. ಇವತ್ತೇ ಫಸ್ಟ್ ಆಗಿತ್ತು, ಹಾಗಾಗಿ ಒಂದ್ ಫೋಟೋ ಕೂಡ ತಗೊಂಡೆ. ಪ್ರದಕ್ಷಿಣೆ ಎಲ್ಲ ಹಾಕಿ ಹಾಗೆ ಸ್ವಲ್ಪ ಹೊತ್ತು ಇಲ್ಲೇ ಕುತ್ಕೊಂಡಿದ್ವಿ. ಒಂದು ಮೂರ್ನಾಲ್ಕು ಜನ ಇದ್ರು. ಇಲ್ಲೇ ಎದುರುಗಡೆ ಆಂಜನೇಯ ಸ್ವಾಮಿ ದೇವಸ್ಥಾನ ಕೂಡ ಇದೆ, ಆಪೋಸಿಟ್ ಏನೆ ಇರುವಂತದ್ದು. ಅಲ್ಲಿಗೂ ಕೂಡ ಬಂದ್ವಿ. ಇಲ್ಲಿನೂ ಅಷ್ಟೇನೆ ದೇವರ ಅಲಂಕಾರ ತುಂಬಾ ಚಂದ ಮಾಡಿದ್ರು. ಪೂಜೆ ಎಲ್ಲ ಆಗಿತ್ತು ಅಂತ ಅನ್ಕೊಂಡಿದೀನಿ. ಇಲ್ಲಿ ಯಾರು ಭಟ್ರು ಇರ್ಲಿಲ್ಲ. ಸಾಮಾನ್ಯವಾಗಿ ಇಲ್ಲಿ ಭಟ್ರು ಇರೋದು ಕಡಿಮೆನೆ. ತುಂಬಾ ಚಂದ ಅಲಂಕಾರ ಮಾಡಿದ್ರು ಇಲ್ಲಿ ಮಾತ್ರ. ಇಲ್ಲಿ ದೇವರಿಗೆ ಕೈ ಮುಗ್ದ್ಬಿಟ್ಟು ಹಾಗೆ ಸ್ವಲ್ಪ ಹೊತ್ತು ಕೂತ್ಕೊಂಡಿದ್ವಿ. ಇವಾಗ ಸೀದಾ ಮನೆ ಕಡೆ ಹೊರಟೆ. ನನ್ಗೆ ARMಗೆಲ್ಲ ಹೋಗ್ಬೇಕಿತ್ತು, ಕೆಲವೊಂದಿಷ್ಟು ಚಿಕ್ಕ ಪುಟ್ಟ ಗ್ರಾಸರೀಸ್ ಎಲ್ಲ ಬೇಕಾಗಿತ್ತು. ನಮ್ಮನೆಯವರು ನಾಳೆ ಯಾವತ್ತಾದ್ರೂನು ತಗೊಳ್ಳುವಂತೆ, ವರ್ಷದ ಮೊದಲನೇ ದಿನ ನೀನ್ ವರ್ಷ ಪೂರ್ತಿ ನನ್ಗೆ ಶಾಪಿಂಗ್ ಕರ್ಕೊಂಡು ಹೋಗುವೆ ಅಂತ ಹೇಳ್ತಾ ಇದ್ರು ನನ್ನ ಹತ್ರ. ಹಾಗಾಗಿ ದೇವ್ರ ದರ್ಶನ ಮಾಡ್ಕೊಂಡು ಅಲ್ಲಿಂದ ಸೀದಾ ಮನೆ ಕಡೆ ಬಂದೆ. ಎಲ್ಲೂ ಕೂಡ ಮತ್ತೆ ನಾವು ಹೋಗಿಲ್ಲ. ನಮ್ಮನೆಯವರು ಕೂಡ ಇವತ್ತು ಸ್ವಲ್ಪ ಅರ್ಜೆಂಟ್ ಅಲ್ಲಿ ಇದ್ರು, ಹಾಗಾಗಿ ಮತ್ತೆ ಎಲ್ಲೂ ಕೂಡ ಹೋಗ್ಲಿಲ್ಲ. ಸೀದಾ ಮನೆಗ್ ಬಂದೆ. ಕೆಳಗಡೆ ಅಕ್ಕ ನಿಂತಿದ್ರು, ಅಕ್ಕನ ಹತ್ರ ಮಾತಾಡ್ಕೊಂಡು ಬಂದೆ.
ದೇವಸ್ಥಾನಕ್ಕೆ ಹೋಗಿ ಬಂದೆ 12:10. ನಮ್ಮ ಮನೆಯವರು ಅರ್ಜೆಂಟಲ್ಲಿದ್ದಾರೆ, ಹಾಗಾಗಿ ಇಲ್ಲೇ ಕೆಳಗಡೆ ಬಿಟ್ಬಿಟ್ಟು ಹೋದರು, ಮತ್ತು ಮನೆಗೆ ಬರಲಿಲ್ಲ. ವಿಂಡೋ ಎಲ್ಲ ಕ್ಲೋಸ್ ಮಾಡಿ ಹೋಗಿದ್ದೆ, ಇಲ್ಲ ಅಂತಂದರೆ ಬೆಕ್ಕು ಬರ್ತದೆ ಮನೆ ಒಳಗಡೆ.
ನಮ್ಮನೆಯವ್ರ ಹತ್ರ ಏನೋ ಮಾತಾಡ್ತಾ ಕುಂತಿದ್ದೆ. ಇವ್ರು ಹೇಳ್ತಾ ಇದ್ರು ನನ್ನ ಹತ್ರ, ಕಂಪ್ಯೂಟರ್ ನಾಲೆಜ್ ಎಲ್ಲ ಇರೋರಿಗೆ ಈ ಕೆಲ್ಸ ಎಲ್ಲ ತುಂಬಾ ಈಸಿ ಅಂತ ಅನಿಸ್ತದೆ, ನಿನ್ಗೆ ಅಷ್ಟೊಂದು ಗೊತ್ತಿಲ್ಲ ಅಲ್ವಾ, ಹಾಗಾಗಿ ನಿನ್ಗೆ ತುಂಬಾ ಕಷ್ಟ ಅಂತ ಅನಿಸ್ತದೆ, ಎಲ್ಲಾನು ಕೂಡ ಕಲ್ತ್ಕೊಳ್ಬೇಕು, ಈ ವರ್ಷ ನೀನು ಲ್ಯಾಪ್ಟಾಪ್ ಬಗ್ಗೆ ಎಲ್ಲ ಫುಲ್ ಮಾಹಿತಿ ತಿಳಿದಿಟ್ಕೋ, ಕೆಲವೊಂದಿಷ್ಟು ಕೆಲ್ಸನ ಕಲ್ತ್ಕೋ ಅಂತ ಹೇಳ್ತಾ ಇದ್ರು ನನ್ನ ಹತ್ರ. ಟ್ರೈ ಮಾಡ್ತೀನಿ, ಇಲ್ಲ ಅಂತ ಅಲ್ಲ, ಆದ್ರೆ ಕೆಲವೊಂದು ವರ್ಕ್ ನನ್ನ ಹತ್ರ ಆಗೋದಿಲ್ಲ ಈ ತರ. ಮಧ್ಯಾಹ್ನ ಊಟ ಎಲ್ಲ ಮುಗಿಸಿ ನಾನು ಕುಂತ್ಕೊಂಡಿದ್ದೆ. ನಮ್ಮನೆಯವರೊಂದು ಪ್ರಾಜೆಕ್ಟ್ ವರ್ಕ್ ಅನ್ನ ಹಿಡ್ದಿದ್ರು ನನ್ನ ಹತ್ರ, ನೀನ್ ಕಲ್ತ್ಕೋ ಅಂತ ಹೇಳ್ತಾ ಇದ್ರು. ನೋಡೋಣ ಸಾಧ್ಯವಾಗ್ತದಾ ಅಂತ ಬಂದು ಕೂತೆ. ನನ್ಗೆ ತುಂಬಾ ಸಮಯ ಹಿಡೀತು ಅಂದ್ರೆ ಕಲಿಯೋದಕ್ಕೆ, ನಮ್ಗೆ ತೀರಾ ಕಷ್ಟ ಅಂತ ನಂತರ ಅನ್ಸ್ತು ಸ್ನೇಹಿತರೆ. ನನ್ಗೆ ಲ್ಯಾಪ್ಟಾಪ್ ಬಗ್ಗೆ ಎಲ್ಲ ಅಷ್ಟೊಂದು ಮಾಹಿತಿ ಇಲ್ಲದೆ ಇರೋದ್ರಿಂದ ನನ್ಗೆ ಸ್ವಲ್ಪ ಕಷ್ಟ ಅಂತ ಅನ್ಸ್ತು ವರ್ಕು. ಹಾಗೆ 4 ಗಂಟೆ ಸುಮಾರು ಟೀ ಮಾಡಿದ್ದೆ. ಟೀ ಜೊತೆ ಇವತ್ತು ಈ ಮುರ್ಕಿತ್ತು, ಚೆನ್ನಾಗಿತ್ತು, ಟೀ ಕೂಡ ಕುಡ್ದಿದ್ದಾಯ್ತು.
ಮಗ, ಹ್ಯಾಪಿ ನ್ಯೂ ಇಯರ್ ಹೇಳು ಮಗನೇ.
Happy New Year.
ಹಾ, ಈಗ ಹೇಳು.
Happy New Year.
ಹೆಂಗಿತ್ತು ಇವತ್ತು ಸ್ಕೂಲ್? ಚಲೋ ಇಲ್ಲಾಗಿತ್ತು?
ದಿನ ಹೆಂಗಾಗಿತ್ತು ಆ ಥರ ಆಗಿತ್ತು.
ಸ್ಪೆಷಲ್ ಇಲ್ಲಾಗಿತ್ತು. ಅಪ್ಪಲ್ ಬೇಡವೆ? ಮತ್ತೆಂತ ಕೊಡ್ಲಿ ಮಗ ಹೇಳು. ಕಾಲ್ಗೆಲ್ಲ ಒಂದು ಇಟ್ಟು ಮಣ್ಣದೆ. ನನ್ನ ಮಗಗೆ ಸುಸ್ತಾಗದೆ.
ಇಡು, ಇಡು, ಇಡು.
ನನ್ನ ಮಗ ಇವತ್ತೆ ಆಟಾಡ್ ಆಟಾಡ್ ಬಂದನೆ, ಶುಭವಾಗನವ.
ಮತ್ತ್ ಬೆಂಕಿ ಹಚ್ಚಿ.
ಬೆಂಕಿ ಹಚ್ಚಿನಂತೆ.
ಬಾಬಾ ಸುಖ.
ಬಾಬಾ ಶಾಂತಿಗಂತೆ.
ಕೈ ಸುತ್ತಿ ಬೆಂಕಿ ಹಾಕಿ.
ಬೆವ್ರು ಬೆವ್ರು ಹೋಗಿದೆ. ಏಳಲ್ಲಿಂದ ಫ್ಯಾನ್ ಹಾಕ್ತೆ ಚಿಕ್ಕಮ್ಮ, ಹೇಳು. ಫ್ಯಾನ್ ಹಾಕಿ ತಿಂಡಿ ಕೊಡ್ತೆ. ಇದು ಕೊಡ್ಲಿ, ಸ್ವೀಟ್ ಸ್ವೀಟ್ ಖಾರ?
ಅಡ್ಡಿಲ್ಲ.
ಹಾ, ಹೇಳು, ಫ್ಯಾನ್ ಹಾಕ್ತೆ.
ರಾತ್ರಿ 10:30, ಊಟ ಮುಗಿಸಿ ಸಿಗ್ತಾ ಇದ್ದೀನಿ. ಇವತ್ತಿನ ದಿನ ತುಂಬಾ ಚೆನ್ನಾಗಿ ಹೋಯ್ತು, ಆರಾಮಾಗಿ ಹೋಯ್ತು. ಕೆಲವೊಂದಿಷ್ಟು ಕೆಲಸ ಕಲಿಬೇಕಂತ ಅನ್ಕೊಂಡೆ ಸ್ನೇಹಿತರೆ, ಇವತ್ತು ಆಗ್ಲಿಲ್ಲ ನನ್ನ ಹತ್ರ. ನಮ್ಮನೆಯವ್ರು ನಗ್ತಾ ಇದ್ದಾರೆ, ರೇಗಿಸ್ತಾ ಇದ್ದಾರೆ ಕೂತ್ಕೊಂಡು. ಪ್ರಯತ್ನ ಪಟ್ಟೆ, ಅದಕ್ಕೂ ಖುಷಿ ಪಡಿ. ಲ್ಯಾಪ್ಟಾಪ್ ಅಲ್ಲಿ ಏನೋ ಒಂದು, ಅಂದ್ರೆ ಒಂದು ಪ್ರಾಜೆಕ್ಟ್ ವರ್ಕ್ ಆಗಿತ್ತು, ಕೆಲಸ ಕಲಿಸ್ಬೇಕು ಅಂತ ನಮ್ಮನೆಯವರು. ಪ್ರಯತ್ನ ಪಟ್ಟೆ. ಹಂಗೂನು ಮಧ್ಯಾಹ್ನ 1 ಅವರ್, ಇವಾಗ ಒಂದು ಹಾಫ್ ಅನ್ ಅವರ್ ಎಲ್ಲ ಕೂತ್ಕೊಂಡು ನನ್ನ ಹತ್ರ ಅಸಾಧ್ಯ ಅಂತ ಅನಿಸ್ತು. ನೋಡೋಣ ಅಲ್ವಾ ರೀ? ಇನ್ನ ಒಂದೇನಂತಂದ್ರೆ ನಮ್ಮ ಮನೆಯವ್ರು ಹೇಳ್ತಾ ಇದ್ದಾರೆ, ಈ ವರ್ಷ ಸರಿಯಾಗಿ ಲ್ಯಾಪ್ಟಾಪ್ ಆದ್ರೂನು ಕಲ್ತ್ಕೋ ಅಂತ ಹೇಳ್ತಾ ಇದ್ದಾರೆ. ಕಲ್ತ್ಕೊಳ್ತೀನಿ ಅಲ್ವಾ ರೀ? ಇವಿಷ್ಟು. ಹೊಸ ವರ್ಷದ ಮೊದಲನೇ ದಿನ ತುಂಬಾ ಚೆನ್ನಾಗಿ ಹೋಯ್ತು. ಅಂದ್ರೆ ಇವತ್ತೇನ್ ಜಾಸ್ತಿ ನಾನು ರೆಸಿಪಿ ಎಲ್ಲ ಏನು ಮಾಡಿರ್ಲಿಲ್ಲ ಮನೆಯಲ್ಲಿ, ಹಾಗಾಗಿ ರೆಸಿಪಿನ ಶೂಟ್ ಮಾಡೋದಕ್ಕಾಗ್ಲಿಲ್ಲ ನನ್ಗೆ ಇವತ್ತಿನ ದಿನ. ಸಂಜೆ ನನ್ ಮಗ ಬಂದಿದ್ದ, ತುಂಬಾ ಹೊತ್ತು ಇಬ್ರು ಮಾತಾಡ್ತಾ ಕುಂತಿದ್ವಿ. ಹಾಗೆ ನಂದೊಂದು ಡ್ರೆಸ್ ಅನ್ನ ಅಲ್ಟ್ರೇಷನ್ ಮಾಡ್ಕೊಳ್ಬೇಕಾಗಿತ್ತು, ಅಲ್ಲಿ ಕೆಳಗಡೆ ಹೋಗಿದ್ದೆ, ಅಕ್ಕನ ಜೊತೆ ಸ್ವಲ್ಪ ಹೊತ್ತು ಮಾತಾಡಿದ್ದಾಯ್ತು. ಹೀಗೆ ಇವತ್ತಿನ ದಿನ ಆರಾಮಾಗಿ ಕಳೀತು ಸ್ನೇಹಿತರೆ. ಈ ಹೊಸ ವರ್ಷಕ್ಕೆ ಎಲ್ಲರಿಗೂ ಒಳ್ಳೇದಾಗ್ಲಿ. ನೀವೇನೇನ್ ಆಸೆ ಕನ್ಸುಗಳನ್ನ ಕಂಡಿದ್ದೀರೋ ಅದೆಲ್ಲಾನು ಕೂಡ ಈಡೇರ್ಲಿ ಅಂತ ಹೇಳ್ತಾ ಇವತ್ತಿನ ಈ ಚಿಕ್ಕ ವ್ಲಾಗ್ ಅನ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದ.